ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಸ್ತೆಯ ಕಾಮಗಾರಿ ಮತ್ತು ಕಸದ ಗುಂಡಿ ವಿಲೇವಾರಿಯಲ್ಲಿ ನಗರಸಭೆಯ ನಿರ್ಲಕ್ಷ್ಯ : ಎಸ್.ಡಿ.ಪಿ.ಐ ಗಂಗಾವತಿ. ನಗರದ ನಾಲ್ಕನೇ ವಾರ್ಡ್ನ ಕುಮಾರ್ ರಾಮ್ ಬಡಾವಣೆಯ ಆರನೇ ಕ್ರಾಸ್ ಪ್ರದೇಶದಲ್ಲಿ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಕಸದ ಗುಂಡಿಯಿಂದ ಉಂಟಾದ ಗೊಬ್ಬುನಾಥದ ದುರ್ವಾಸನೆ ದಾಳಿ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬೀರುತ್ತದೆ. ವೃದ್ಧರು, ವಿದ್ಯಾರ್ಥಿಗಳು ಹಾಗೂ ಸಾಮಾನ್ಯ ಜನರು ದಿನನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ. ಈ ಸಮಸ್ಯೆಗಳ ಕುರಿತು SDPI ನಾಲ್ಕನೇ ವಾರ್ಡ್ ಸಮಿತಿಯು ಹಲವು ಬಾರಿ ಮನವಿಯನ್ನ ನಗರಸಭೆ ಪೌರಾಯುಕ್ತರಿಗೆ ಸಲ್ಲಿಸಿದ್ದರೂ, ಪ್ರತಿ ಬಾರಿ ಪೌರಾಯುಕ್ತರು ಮನವಿಯನ್ನ ನಿರ್ಲಕ್ಷಿಸಿ ಯಾವುದೇ ಕ್ರಮ ಕೈಗೊಳ್ಳದೆ ಸಾರ್ವಜನಿಕರ ಸಮಸ್ಯೆಯನ್ನ ಕಡೆಗಣಿಸಿದ್ದಾರೆ. ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಮಿತಿ ಮತ್ತೊಮ್ಮೆ ಮನವಿ ಸಲ್ಲಿಸಲು ನಗರಸಭೆಗೆ ತೆರಳಿದಾಗ ಪೌರಾಯುಕ್ತರು ನಾಗರಿಕರ ಸಮಸ್ಯೆಯನ್ನ ಗಮನಿಸಲು ಬದಲಿಗೆ ದರ್ಪದ ಧೋರಣೆ ತೋರಿದ್ದು, ಅಸಮರ್ಪಕ ವರ್ತನೆ ನಡೆಸಿದ್ದಾರೆ. ಇಂತಹ ನಿರ್ಲಕ್ಷ್ಯದಿಂದಾಗಿ ಸಾರ್ವಜನಿಕರಿಗೆ ಉಂಟಾಗುತ್ತಿರುವ ಸಮಸ್ಯೆಯನ್ನ ತಕ್ಷಣ ಬಗೆಹರಿಸಲು, ಹದಗೆಟ್ಟ ರಸ್ತೆಯ ದುರಸ್ತಿ ಹಾಗೂ ಕಸದ ಗುಂಡಿ ವಿಲೇವಾರಿ ಕಾರ್ಯಗಳನ್ನು ಶೀಘ್ರ ಪ್ರಾರಂಭಿಸಲು ಮತ್ತು ಪೌರಾಯುಕ್ತರ ನಡೆ ನುಡಿಗಳ ಕುರಿತು ತನಿಖೆ ನಡೆಸುವಂತೆ SDPI ನಾಲ್ಕನೇ ವಾರ್ಡ್ ಸಮಿತಿಯು ಜಿಲ್ಲಾಧಿಕಾರಿಗಳಲ್ಲಿ ಬಲವಾಗಿ ಆಗ್ರಹಿಸುತ್ತದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸೈಯದ್ ಸಖೀಬ್, ಗಂಗಾವತಿ ಕ್ಷೇತ್ರ ಅಧ್ಯಕ್ಷ ಚಾಂದ್ ಸಲ್ಮಾನ್, ಉಪಾಧ್ಯಕ್ಷ ಫಯಾಜ್ ಅಹಮದ್, ಖಾಜಾ ಮೆಕ್ಯಾನಿಕ್, ವಾರ್ಡ್ ಸಮಿತಿ ಅಧ್ಯಕ್ಷ ಆಸಿಫ್ ಹಾಗೂ ಹಲವು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನೊಬ್ಬ ನನ್ನ ಬಗ್ಗೆ ನಿಮಗೆ ಗೊತ್ತಿದೆ.
ಅಲ್ಲ, ಮನವಿ ಕೊಟ್ಟಿದೆ ಸರ್, ಮನವಿ.
ಮನವಿ ಕೊಟ್ಟಿದೆ, ಮನವಿ ಕೊಟ್ಟಿಲ್ಲ, ಅವರೆಲ್ಲ.
ನಾವು ಹದ್- ಹದಿನೇಳು ಐ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಎಸ್ ಡಿ ಪಿ ಐ ನಾಲ್ಕನೇ ವಾರ್ಡ್ ಸಮಿತಿಯಿಂದ ಮುನ್ಸಿಪಾಲ್ಟಿ ಕಮಿಷನರ್ಗೆ ಒಂದು ಲೆಟರ್ ಕೊಟ್ಟಿದ್ವಿ. ಈ ರಸ್ತೆ ನಮಗೆ ಮೌಖಿಕ ಆಶ್ವಾಸನೆ ಕೊಟ್ಟಿರುವ ಪೌರಾಯುಕ್ತರು ಈಗ ಮತ್ತೆ ಇವತ್ತು ನಾವು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಮನವಿ ಕೊಡೋ ಹೋದಾಗ ಅವರು ದರ್ಪದಿಂದ ನಮ್ಮನ್ನು ಮಾತನಾಡಿದ್ದಾರೆ, ಏಕವಚನದಲ್ಲಿ ಮಾತಾಡಿದ್ದಾರೆ.
ಸಿಟಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಇದೆ.
ನಮ್ಮನ್ನೇ ನಾವು ಆ, ಒಂದು ಪ್ರಜ್ಞಾವಂತ ಜನರು ಹೋಗಿ ಅಲ್ಲಿ ಕೇಳಿದಾಗ, ಆ, ಒಂದು ವಿದ್ಯಾವಂತ ವಿದ್ಯಾವಂತ ಜನರು ಹೋಗಿ ಕೇಳಿದಾಗ ಅವರು ದರ್ಪದಿಂದ ಮಾತಾಡುವಾಗ, ಇನ್ನು ಅದು ಅವಿದ್ಯಾವಂತರ ಜನರು ಹೋದಾಗ ಅವರು ಹಿಂಗೆ ಹೇಗೆ ಮಾತಾಡ್ತಾರೋ ಅಂತ ಅವ್ರು ನಮಗಂತೂ ಗೊತ್ತಿಲ್ಲ. ಇಲ್ಲಿ ವಾರ್ಡಿನ ಸಮಸ್ಯೆಯನ್ನು ಕೇಳಿದಾಗ ನಮಗೆ ಇಲ್ಲಿ ಸ್ಪಂದಿಸಲ್ಲ. ವಾರ್ಡ್ ಸಮಿತಿ, ನಗರಸಭೆ ಸಮಿತಿ ಆದರೂ, ಆ, ಎಲ್ಲಿ ಚುನಾವಣೆಯಲ್ಲಿ ಚುನಾಯಿತ ಸದಸ್ಯರಾದವರು ನಮಗೆ ಸಂ ಸ್ಪಂದಿಸಲ್ಲ. ಹಾಗಾಗಿ ನಾವು ಅಲ್ಲಿ ಹೋದಾಗ ನಮಗೂ ಅಲ್ಲಿ ಯಾವುದೇ ಥರದ ಆ, ನಮಗೆ ಸ್ಪಂದನೆ ನೀಡುವುದಿಲ್ಲ. ಹೀಗಾಗಿ ನಾವು ಈ ಥರ ಗುಂಡಾಗಿ ವರ್ತನೆಯನ್ನು ನೇರವಾಗಿ ಖಂಡಿಸುತ್ತೇವೆ.
ಸಭೆ ಪೌರಾಯುಕ್ತರು, ವಾರ್ಡ್ ಸಮಿತಿಯ ನಮ್ಮ ಕಾರ್ಯಕರ್ತರು, ವಾರ್ಡಿನ ಅಧ್ಯಕ್ಷರಾದಂತಹ ಆಸಿಫ್ ಅವರು ಹೋಗಿ ಭೇಟಿಯಾಗುವಂತಹ ಸಂದರ್ಭದಲ್ಲಿ ಕಮಿಷನರ್ ಪೌರಾಯುಕ್ತರ ನಡತೆ ಯಾವ ರೀತಿ ಇತ್ತು ಅಂತೇಳಿ ನಾವು ವಿಡಿಯೋಗಳಲ್ಲೆಲ್ಲ ನೋಡಿದ್ದೇವೆ.
ಏನಂತ ಹೇಳಿದರೆ, ಇವರು ತಮ್ಮ ಸಮಸ್ಯೆಯನ್ನು ಹೇಳೋದಕ್ಕೆ ಹೋಗ ಹೋದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪೌರಾಯುಕ್ತರು ಇವರಿಗೆ ಸ್ಪಂದನೆ ಮಾಡೋದು ಬಿಟ್ಟು, ಒಂದು ಲಕ್ಷ ಚಿಲ್ಲರ ಜನರಿದ್ದಾರೆ, ಅಷ್ಟು ಜನ ಇದ್ದಾರೆ, ಎಲ್ಲಾರ್ದು ನೋಡೋಕ್ಕಾಗಲ್ಲ ನನಗೆ, ಏನು ನೀನು ವಿಡಿಯೋ ಮಾಡ್ತ್ಯಾ, ಫೋಟೋ ತೆಗಿತ್ಯಾ, ಧಮಕಿ ಹಾಕ್ತ್ಯಾ ಅಂತೇಳಿ ಏನು ಕಮಿಷನರ್ ಹುದ್ದೆಯಲ್ಲಿ ಇರುವಂಥವ್ರು, ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂಥವ್ರು ಜನರಿಗೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನಡತೆಯನ್ನು ತಾವು ನಡೆದುಕೊಳ್ಳಬೇಕಂತೇಳಿ ಒಂದು ಪೌರಾಯುಕ್ತರಾದ ಆಗಿ ಅವರಿಗೆ ಗೊತ್ತಿಲ್ಲ ಅಂತೇಳಿದ್ರೆ ನಾಚಿಕೆ ಆಗುತ್ತೆ ಅವರಿಗೆ. ಯಾಕಂತೇಳಿದರೆ ಯಾವ ಯಾರ ಯಾರಾದರೂ ಬಂದರೆ ಅವರಿಗೆ ಅವರ ಸಮಸ್ಯೆಯನ್ನು ಸ್ಪಂದಿಸಬೇಕು, ಮೊದಲು ಮಾತಾಡಬೇಕು, ಕೇಳಬೇಕು ಏನಂತೇಳಿ. ಅದು ಬಿಟ್ಟು ಇವರು ಅಲ್ಲಿರುವಂತಹ ಪೌರಾಯುಕ್ತರು ಏನಾಗಿದ್ದಾರೆ ಅಂತೇಳಿದ್ರೆ ರೌಡಿಸಮ್ ಮಾಡ್ತಾ ಇದ್ದಾರೆ. ಏ ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ, ಇವ್ರಿಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅಂತೇಳಿ. ಏನ್ ಏನ್ ಸ್ವಾಮಿ ನಿಮ್ಮ ಬಗ್ಗೆ ನಾವು ಗೊತ್ತು ಮಾಡ್ಕೋಬೇಕಂತೇಳಿ, ನೀವು ಏನೆಲ್ಲ ಮಾಡಿದ್ದೀರಿ ಅಂತೇಳಿ ನಮಗೆಲ್ಲ ಗೊತ್ತಿದೆ ಚೆನ್ನಾಗಿ. ಯಾಕೆಂತೇಳಿದ್ರೆ ನಾವು ಇಲ್ಲಿ ಯಾವುದೇ ಒಂದು ಸಂಘಟನೆ ಅಥವಾ ಯಾವುದೇ ಒಂದು ಏರಿಯಾದ ಕಮಿಟಿಯನ್ನು ನಡೆಸ್ತಾ ಇರೋದಲ್ಲ. ನಾವು ಇಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಚುನಾವಣೆಯ ಆಯೋಗದಲ್ಲಿ ನೋಂದಣಿಗೊಂಡ ಒಂದು ಪಕ್ಷವನ್ನು ನಾವು ನಡೆಸ್ತಾ ಇದ್ದೇವೆ. ಹೋರಾಟದಿಂದಲೇ ನಾವು ಬಂದಿರಂಥವರು ಹೋರಾಟ ಯಾವ ರೀತಿ ಮಾಡಬೇಕು, ಹೋರಾಟದ ಹೋರಾಟದಿಂದ ಯಾವ ರೀತಿ ಇಂತಹ ಭ್ರಷ್ಟ ಅಧಿಕಾರಿಗಳಿಗೆ, ಇಂತಹ ದರ್ಪದ ಅಧಿಕಾರಿಗಳಿಗೆ, ಮಾತನಾಡಲು ಬರದಂತಹ ಅಧಿಕಾರಿಗಳಿಗೆ ಯಾವ ರೀತಿ ನಡತೆಯನ್ನು ಕಲಿಸಬೇಕು, ಯಾವ ದಾರಿಗೆ ಇವರಿಗೆ ಎಂಥ ಸರಿದಾರಿಗೆ ತರಬೇಕಂತೇಳಿ ಸ್ಪಷ್ಟವಾಗಿ ಗೊತ್ತಿರುವಂತಹ ಪಕ್ಷ ಆಗಿದೆ Social Democratic Party of India. ಅಂತಹ ಪಕ್ಷದ ಕಾರ್ಯಕರ್ತರನ್ನು ಇವರು ಯಾವುದೇ ಒಂದು ಏರಿಯಾದ ಹುಡುಗರು ಅಂತೇಳಿ ತಿಳ್ಕೊಂಡು ಆ ರೀತಿ ಏನು ಮಾತಾಡಿದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ಯಾಕೆಂತ ಹೇಳಿದ್ರೆ ಗಂಗಾವತಿ ನಗರದಲ್ಲಿ ನಾವು ವಾರ್ಡ್ಗಳ ಪರಿಸ್ಥಿತಿ ನೋಡಿದರೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಇದಾವೆ ಗಂಗಾವತಿಯಲ್ಲಿ, ಯಾವ ರೀತಿ ವಾರ್ಡ್ ಪರಿಸ್ಥಿತಿ ಇದೆ ಅಂತೇಳಿ. ಯಾಕಂತೇಳಿದ್ರೆ ಗಂಗಾವತಿ ನಗರವು ಭತ್ತದ ಕಣಜ ಅಂತೇಳಿ ಏನು ಕುಖ್ಯಾತಿ ಪಡೆದಿತ್ತು, ಇಂದು ಗಂಗಾವತಿ ನಗರವು ಭತ್ತದ ಕಣಜ ಹೋಗಿ ಧೂಳಿನ ಕಣಜವಾಗಿ ಮಾರ್ಪಟ್ಟಿದೆ. ಗಂಗಾವತಿ ನಗರವನ್ನು ಸಿಂಗಾಪುರ್ ಮಾಡ್ತೇನೆ ಅಂತೇಳಿ ನಮ್ಮ ಮೊನ್ನೆ ಮಾನ್ಯ ರೆಡ್ಡಿ ಸಾಹೇಬರು ಗಂಗಾವತಿ ಬಿಟ್ಟು ಹೋದ ಆವಾಗಲೇ ಹೋಗಿದ್ದು ಆಯಿತು. ಇಲ್ಲಿ ವಾರ್ಡ್ಗಳ ಸಮಸ್ಯೆ ನಾವು ಹೇಳ ಹೇಳುವಾಗ, ನಗರಸಭೆ ಅಧಿಕಾರಿಗಳಿಗೆ ಹೇಳುವಾಗ ಪೌರಾಯುಕ್ತರ ಈ ದರ್ಪಣೆಯನ್ನು ನಾವು ನೋಡ್ತಿರಬಹುದು. ಅದಕ್ಕಾಗಿ ನಮ್ಮ ಪಕ್ಷದ ವತಿಯಿಂದ ನಾವು ಏನು ಒತ್ತಾಯಿಸುತ್ತೇವೆ ಅಂತೇಳಿದ್ರೆ, ಜಿಲ್ಲಾಧಿಕಾರಿಗಳಿಗೆ ನಾವು ಒತ್ತಾಯಿಸುತ್ತೇವೆ, ಏನು ಇವರು ಈ ರೀತಿ ನಡತೆಯನ್ನು ನಡೆದುಕೊಂಡಿದ್ದಾರೆ, ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ತಕ್ಷಣ. ಈ ಹುದ್ದೆಯಲ್ಲಿ ಅವರು ಮುಂದಿರ ಮುಂದಿರಲು ಇವರಿಗೆ ಅರ್ಹತೆ ಇಲ್ಲದ ವ್ಯಕ್ತಿ ಅಂತೇಳಿ ನಾವು ಹೇಳ್ಬೋದು. ಯಾಕಂತೇಳಿದ್ರೆ ಇವರು ನಗರಸಭೆಯಲ್ಲಿ ನಾವು ಹೋದಾಗ ಕೇವಲ ನಮ್ಮ ಕಾರ್ಯಕರ್ತರಿಗಂತೆ ಅಷ್ಟೇ ಅಲ್ಲ, ನಮ್ಮ ತಿಳಿದಂಥ ಕಾರ್ಯಕರ್ತರಿಗೆ ಹೀಗೆ ಹೀಗೆ ಮಾಡಿದ್ದಾರೆ ಅಂತೇಳಿದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗ್ಬೋದು, ಜನಸಾಮಾನ್ಯರಿಗೆ ಯಾವ ರೀತಿ ಇವರು ಮಾತಾಡ್ತಿರ್ಬೋದು, ರೌಡಿಸಮ್ ಮಾಡ್ತಾ ಇರ್ಬೋದು. ಇವೆಲ್ಲ ನೋಡಿದರೆ ನಾವು ಇವರ ಮೇಲೆ ಕ್ರಮ ಕೈಗೊಳ್ಳಬೇಕು ತಕ್ಷಣ. ಇವರನ್ನು ಇಲ್ಲಿ ವಜಾಗೊಳಿಸಬೇಕು ಮತ್ತೆ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಒತ್ತಾಯಿಸುತ್ತೇವೆ. ಇವರ ನಡತೆಯನ್ನು ನಾವು ಖಂಡಿಸುತ್ತೇವೆ. ಮುಂಬರುವ ದಿನಗಳಲ್ಲಿ ಈ ವಾರ್ಡಿನ ಏನು ಸಮಸ್ಯೆ ಇದೆ ರಸ್ತೆಯ ಬಗ್ಗೆ, ಮುಂಬರುವ ದಿನಗಳಲ್ಲಿ ನಾವು ಇದು ಸಮಸ್ಯೆಯನ್ನು ಬಗೆಹರಿಸದೇ ಇದ್ದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ನಗರಸಭೆಯ ಮುಂದೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಾವು ಮಾಡುತ್ತೇವೆ ಅಂತೇಳಿ ಎಚ್ಚರಿಸುತ್ತಾ, ಇಲ್ಲಿರುವಂಥ ಅಧಿಕಾರಿಗಳಿಗೂ ಕೂಡ ನಾವು ಎಚ್ಚರಿಸುತ್ತೇವೆ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.